ನಾನು ಮ್ಯೂಚುವಲ್ ಫಂಡ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇರಲಿಲ್ಲ. ಕಾರಣ ಏನಂತಂದ್ರೆ, ನಾವು ಅರ್ನ್ ಮಾಡಿದ ದುಡ್ಡು ನನ್ನ ಒಂದು ಮುಂಚಿಂದ ನನ್ನ ಪ್ರಿನ್ಸಿಪಲ್ ಪರ್ಸನ್, ಅದು ನನಗೆ ಅದು ಸೇಫ್ ಗಾರ್ಡ್ ಆಗಿ ಗ್ಯಾರಂಟಿಡ್ ಆಗಿರ್ಬೇಕು. ಆ ಗ್ಯಾರಂಟಿಡ್ ಇನ್ಕಮ್ ಬರೋದು ನಮಗೆ ಬ್ಯಾಂಕ್ ಒಂದು ಫಸ್ಟ್. ಬ್ಯಾಂಕ್ ಆದಮೇಲೆ ನಾವು ಪಬ್ಲಿಕ್ ಸೆಕ್ಟರ್ನಲ್ಲಿ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಇರಲಿಲ್ಲ, ಕೇಳಿದ್ದೆ ಅದ್ರ ಬಗ್ಗೆ. ಆಮೇಲೆ ಈ ಶೇರ್ಸಲ್ಲಿ ಇದ್ದಾಗ ಕೆಲವು ತುಂಬ ಜನ ದುಡ್ಡು ಕಳ್ಕೊಂಡ್ರು ಮಾಡಿದ್ರು, ಅದೇ ಥರ ಇದು ಇರ್ಬೋದು ಅಂತೇಳಿ ನಮ್ಗೊಂದು ಭಯ ಇತ್ತು. ಅವಾಗ ನಾನು ಇನ್ವೆಸ್ಟ್ಮೆಂಟ್ ಮಾಡಲಿಲ್ಲ, ಯಾರ ಮಾತು ನಾನು ಕೇಳ್ತಿರ್ಲಿಲ್ಲ. ನಾಗೇಂದ್ರ ಸರ್ ಹೋಗಿದ್ದೆ, ಪರಿಚಯ ಆಯಿತು. ಅವಾಗ ನನಗೆ ಹೇಳೋದು ಇನ್ವೆಸ್ಟ್ಮೆಂಟ್ ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ದುಡ್ಡನ್ನು ಯಾವ ರೀತಿ ಉಳಿಸೋದು ಹೆಂಗೆ ಮಾಡಬೇಕು, ಎಷ್ಟು ದುಡ್ಡು ಉಳಿದಿದ್ರೆ ನಾವು ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಕ್ಲಿಯರ್ ಕ್ಲಾರಿಫಿಕೇಶನ್ ಕೊಟ್ಟು, ಎಕ್ಸ್ಪೆಂಡಿಚರ್ ಆಗಿ ನಮ್ಮಲ್ಲಿ ಮಿಕ್ಕುವಂಥ ದುಡ್ಡನ್ನು ಅದು ಪ್ಲೆಜರ್ನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿ SIP ಅಂತ ಹೇಳಿ ನನಗೆ ಮಾಡಿಸೋದು. ಎಷ್ಟು ಕೇಳೋದು, ಎಷ್ಟು ಇನ್ವೆಸ್ಟ್ ಮಾಡ್ತೀವಿ? ನಾನೊಂದು 20,000 ರೂಪಾಯಿ ಹಾಕ್ಬೋದು ಸರ್ ತಿಂಗಳಿಗೆ, ಅಷ್ಟು ಮಿಕ್ಕುತ್ತೆ ನನಗೆ ಈ ವರ್ಷದಿಂದ ನನಗೆ ಗ್ರೋತ್ ಬಂದಿದೆ. ಆ 20,000 ಹಾಕ್ತಾ ಬಂದು ಅದ್ರಲ್ಲಿ ನನಗೆ ಯಶಸ್ಸು ಕಾಣ್ತು. Sir, I am really happy with company of Nagendra as well as Raghupathi sir. ಮಧ್ಯೆ ಒಂದು ಸ್ವಲ್ಪ ಸೆಟ್ ಬ್ಯಾಕ್ ಆಯ್ತಲ್ಲ, ಏನು ಕಾರಣ ಅಂತ. ಬುದ್ಧಿವಂತ ಮನುಷ್ಯನಿಗೆ ಜ್ವರ ಬರುತ್ತೆ, 2 ದಿನ ಜ್ವರ ಬಂದಿದೆ, ಮತ್ತೆ ಅವನು ಸರಿಯಾಗಿ ಎದ್ದೇಳ್ತಾನೆ. ಆ ಒಂದು ವರ್ಡ್ ಇದೆಯಲ್ಲ, it gives a lot of meaning. ನಾನು ರಘುಪತಿ ಅವ್ರನ್ನ ಮೀಟ್ ಮಾಡಿದಾಗ, ನಾಗವೇಂದ್ರ ಅವ್ರನ್ನ ಮೀಟ್ ಮಾಡಿದಾಗ, ಅವ್ರು ಯಾವುದೇ ಕಾರಣಕ್ಕೂ ಅದು ಬೇರೆಯವ್ರದ್ದು ಅಂತ ಭಾವನೆ ತಿಳ್ಕೊಳ್ಳಿಲ್ಲ. ಅವ್ರದ್ದೇ ಸ್ವಂತ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ, ನನ್ನ ದುಡ್ಡು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಆ ಒಂದು ಫೀಲಿಂಗ್ಸ್ ನನಗೆ ಕೊಟ್ಟರು, ಆ ಒಂದು ಮಾರಲ್ ಸಪೋರ್ಟ್ ನನಗೆ ಮಾಡಿದ್ರು. ಇದನ್ನು ನಾನು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಈ ಗ್ರೋತ್ ನಾನು ಕಂಡಾಗ ಒಂದು hopes and assurance and confidence ಬರುತ್ತೆ. ಹಾಗಾಗಿ ನನಗೆ ಒಂದು ಭಾಳ ಒಂದು ಅದ್ರ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್, ಒಳ್ಳೆ ಭಾವನೆ ಬಂತು. ಅದೇ ಥರ ನಡೀತಾ ಇದೆ, ಸಕ್ಸೀಡ್ ಆಗಿದ್ದೀನಿ. ಆತ್ಮೀಯ ಅಂತಂದು ಎಲ್ಲ ರೀತಿಯಲ್ಲೂ ನಮ್ಮ ಆತ್ಮೀಯರಾಗಿರ್ತೀವಿ. ಆತ್ಮೀಯ ಸಂಸ್ಥೆ ಒಂದು ಬೆಳೀತಾ ಇದೆ ಅನ್ಬೇಕಾದ್ರೆ ಅದು ಯಶಸ್ಸು. ನೂರಾರು ವರ್ಷ ಅದು ಚೆನ್ನಾಗಿ ಬೆಳೀಲಿ. ನಾವು ಅದರ ಜೊತೆಗೆ ಮಿಂಗಲ್ಲಾಗಿ ನಮ್ಮ ಅನಿಸಿಕೆಗಳನ್ನ ನಮ್ಮ ಅದಕ್ಕೆ ಚಟುವಟಿಕೆಯಲ್ಲಿ ಭಾಗವಹಿಸಿ ಅದು ಯಶಸ್ಸಿನ ಜೊತೆಗೆ ನಮ್ಮ ಸಂತೋಷನ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ.